ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆ ಒಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು.
ಏನ್ ಸರಸ್ವತಿ, ಇಷ್ಟೊಂದು ಖುಷಿಯಾಗಿ ಹಾಡು ಹೇಳ್ತಿದ್ದೀರಾ?
ಮಳೆ ಬರ್ತೈತೆ, ಅದಕ್ಕೆ ಖುಷಿ ಆಯ್ತು, ಮಳೆ ಪದ್ಯ ಹೇಳ್ತಿದೀವಿ.
ಅದೇ ನಾನು ಮಳೆ ಹೇಗೆ ಬರ್ತದೆ ಅಂತ ತಿಳ್ಕೊಬೇಕಲ್ಲ.
ನನಗೆ ಗೊತ್ತು, ನನಗೆ ಗೊತ್ತು, ನಾನು ಹೇಳುತ್ತೇನೆ. ಜಲಚಕ್ರದಿಂದ ಉಂಟಾಗುತ್ತದೆ. ಜಲಚಕ್ರ ಅಂದ್ರೆ ಏನು ಗೊತ್ತಾ ಮಕ್ಕಳೇ ನಿಮಗೆ? ನಾನು ಹೇಳುತ್ತೇನೆ. ಸಮುದ್ರ, ಕೆರೆ, ನದಿ, ಸರೋವರ, ಅದ ಬಿಸಿಲು ಬಂದಾಗ ಆವಿಯಾಗುತ್ತದೆ. ಅದೇ ಆವಿಯಾಗಿ ಮೇಲಕ್ಕೇರುತ್ತದೆ. ಮೇಲಕ್ಕೇರಿದಾಗ ತಂಪಾಗುತ್ತದೆ. ತಂಪಾದಾಗ ಸಣ್ಣ ಸಣ್ಣ ಹನಿಗಳಾಗುತ್ತವೆ. ಸಣ್ಣ ಸಣ್ಣ ಹನಿಗಳೆಲ್ಲ ಸೇರಿ ಮೋಡ ಆಗುತ್ತದೆ. ಅದೇ ಮೋಡ ಸೇರಿ ಸೇರಿ ಭಾರ ಆಗುತ್ತದೆ. ಅದೇ ಕೆಳಗಡೆ ಸುರಿತದೆ. ಅದಕ್ಕೆ ನಾವು ಜಲಚಕ್ರ ಅಂತೀವಿ ಮಕ್ಕಳೇ.
ನನಗೆ ಅರ್ಥವಾಯ್ತು, ನಾನು ಹೇಳ್ತೀನಿ. ಬಿಸಿ ಬಿಸಿಲು ಬಂದಾಗ ನೀರು ಆ- ಕೆರೆ, ಬಾವಿ, ನದಿ ನೀರು ಬಿಸಿಯಾಗಿ ಗಾಳಿ ರೂಪದಲ್ಲಿ ಮೇಲಕ್ಕೆ ಹೋಗುತ್ತದೆ.
ಹಾಗಾದರೆ ಹೇಳು ಪೂರ್ವಿ.
ಮೇಲಕ್ಕೆ ಹೋಗಿ ಮೋಡ ಆಗಿ ಕೆಳಗೆ ಸುರಿ ಸುರಿಯುತ್ತದೆ ಭಾರವಾಗಿ. ಮತ್ತೆ ಬಿಸಿಲು ಬಂದಾಗ ನೀರು ಆವಿಯಾಗಿ ಮೋಡವಾಗಿ ಸಣ್ಣ ಸಣ್ಣ ಹನಿಗಳಾಗಿ ಅದರ ಅದರಿಂದ ದೊಡ್ಡ ಭಾರವಾಗಿ ಮೋಡ ಕೆಳಗೆ ಸುರಿಯುತ್ತದೆ. ಇದೇ ಸುತ್ತು ಸುತ್ತು ಬರುವುದಕ್ಕೆ ನಾವು ಜಲಚಕ್ರ ಅಂತ ಕರಿತೇವೆ.
ಜಲಚಕ್ ಜಲಚಕ್ರದಿಂದ ನಾವು ಎಷ್ಟೊಂದು ಪಡಿಬೋದು. ಮಳೆ ಬೆಳೆ ಆಗ್ತದೆ, ಕುಡಿಯೋಕ್ಕೆ ಪ್ರಾಣಿ ಪಕ್ಷಿಗಳಿಗೆ ನೀರು ಆಗ್ತದೆ, ನದಿಗಳೆಲ್ಲ ತುಂಬ್ತದೆ. ಎಷ್ಟೊಂದು ಉಪಯೋಗ ಆಯ್ತು ಆಗ್ತದೆ ಅಲ್ವಾ ಜಲಚಕ್ರದಿಂದ?
ಹ್ಞೂ
ನಮ್ ತಾವ್ ನೀರೈತೆ, ಅದೇ ನೀರನ್ನು ನಾವು ಸರಿಯಾಗಿ ಉಪಯೋಗಿಸುತ್ತಿಲ್ಲ. ನೀರನ್ನು ನಾವು ಸರಿಯಾಗಿ ಉಪಯೋಗಿಸಬೇಕು. ಹೇಗೆ ನಾವು ನೀರನ್ನು ಸರಿಯಾಗಿ ಉಪಯೋಗಿಸಲು?
ಹ್ಞೂ
ಭೂಮಿ ಇರುವ ನೀರು
ಮುಂದೆ ಬಾ.
ಭೂಮಿ ಇರುವ ನೀರು ತೊಂಬತ್ತೇಳು ಪರ್ಸೆಂಟ್ ಯಾವ ನೀರು?
ಉಪ್ಪು ನೀರು,
ಅದರಲ್ಲಿ ಮೂರ್ ಪರ್ಸೆಂಟ್ ಯಾವ ನೀರು?
ಸಿಹಿ ನೀರು,
ಆ ಎರಡು ಪರ್ಸೆಂಟ್ ಅದು ಯಾವ ನೀರು?
ಮಂಜುಗಡ್ಡೆ.
ಅದು ಅದೆಷ್ಟು ಇದೆಷ್ಟು ಉಳಿತು?
ಒಂದು.
ಅದನ್ನ ನಾವು ಹೇಗ್ ಬಳಸ್ಬೇಕು?
ಹೇಗೆ ಬಳಸಬೇಕು?
ಪೋಲು
ಹಾಂ, ನೆಕ್ಸ್ಟು.
ಪೋಲು ಮಾಡೋದಂದ್ರೆ ನಾನು ಹೇಳ್ತೀನಿ. ಅಲ್ಲಿ ನೀರು
ಬಾ, ಮುಂದೆ ಬಾ, ಜೋರಾಗಿ ಮಾತಾಡು.
ಅಲ್ಲಿ ನೀರು ಸುರಿತಾ ಇರ್ತದೆ, ನಾವು ಆಗ ಕ್ಯಾಪ್ನ ಹಾಕ್ಬೇಕು, ಇಲ್ಲ ಅಂದ್ರೆ ಅಪ್ಪನ ಕೇಳಿ ತರಿಸ್ಬಿಟ್ಟು ಹಾಕ್ಬೇಕು. ಅಲ್ಲಿ ಟ್ಯಾಂಕ್ ಸುರಿತಾ ಇರ್ತದೆ, ಟ್ಯಾಂಕ್ ಸುರಿಯೋಕ್ಕಿಂತ ಮುಂಚೆನೆ ನಾವು ಆಫ್ ಮಾಡಬೇಕು. ನಾವು ಸ್ನಾನ ಮಾಡಬೇಕಾದ್ರೆ ಶವರ್ನ ಆನ್ ಉಪಯೋಗಿಸಬಾರ್ದು, ನಾವು ಬಕೆಟ್ನಲ್ಲಿ ನಾವು ಉಪಯೋಗಿಸಬೇಕು. ನಾವು ವಾಹನಗಳ ತೊಳಿಬೇಕಾದ್ರೆ ನಾವು ಪೈಪ್ನಲ್ಲಿ ಉಪಯೋಗಿಸಬಾರದು, ಬಕೆಟ್ನಲ್ಲಿ ಮತ್ತು ಜಗ್ಗಲ್ಲಿ ಉಪಯೋಗಿಸಬೇಕು. ಕೃಷಿಯಲ್ಲಿ ಹನಿ ನೀರಾವರಿ ಪದ್ಧತಿ ಬಳಸಬೇಕು.
ಬಳಸಬೇಕು.
ಮಳೆ ಕೊಯ್ಲು ಹೇಗ ಎಂದರೆ ಏನು?
ಹಾಂ.
ಹೇಳು. ಮನೆ ಮೇಲೆ ಬಿದ್ದಂತ ನೀರನ್ನ ಒಂದು ಕಡೆ ಸಂಗ್ರಹಿಸ್ತಾ ಇದನ್ನು ಕರಿತೇವೆ, ಮಳೆ ಕೊಯ್ಲು ಅಂತ ಕರಿತೇವೆ.
ಮಳೆ
ಕೊಯ್ಲು ಅಂತ ಕರಿತೇವೆ.
ಮ
ಕೇಳಿಸ್ತಿಲ್ಲ.
ಮಳೆ ಮಳೆ ಕೊಯ್ಲಿಂದ ಸಂಗ್ರಹಿಸಿದ ನೀರನ್ನು ನಾವು ಏತಕ್ಕೇತಕ್ಕೆ ಉಪಯೋಗಿಸಬಹುದು.
ಕೊಯ್ಲು.
ಹ್ಞೂ
ಮಳೆ ಕೊಯ್ಲು.
ಬಟ್ಟೆ ತೊಳೆಯಲು, ಮುಖ ತೊಳೆಯಲು, ಸ್ನಾನ ಮಾಡಲು, ಗಿಡಕ್ಕೆ ನೀರ ನೀರು ಹಾಕಲು, ವಾಹನ ತೊಳೆಯಲು, ಪಾತ್ರೆ ತೊಳೆಯಲು
ಬಳಸ್ಬೋದು.
ಬಳಸ್ಬೋದು.
ಹ್ಞೂ, ಗುಡ್.
ಗೊತ್ತಾಯ್ತಲ್ವಾ ಮಕ್ಕಳೇ, ಜಲಚಕ್ರ ಅಂದ್ರೆ ಏನು, ಮಳೆ ಹೇಗ್ ಬರುತ್ತೆ, ಮತ್ತೆ ನೀರನ್ನ ಪೋಲ್ ಮಾಡಬಾರ್ದು ಅನ್ನೋದೆಲ್ಲ.
ಕೈ ತೆಗಿ.
ಇವಾಗ ನಾವೆಲ್ಲರೂ ನೀರನ್ನ ಮಿತವಾಗಿ ಬಳಸಬೇಕು, ಪೋಲು ಮಾಡಬಾರ್ದು.
ನಾವೆಲ್ಲರೂ ಧನ್ಯವಾದಗಳು.
ಧನ್ಯವಾದಗಳು.